Hi friends, welcome back to my YouTube channel. ಇದು ರಶ್ಮಿಸ್ ವ್ಲಾಗ್ಸ್. ಇವತ್ತು ಕಾರ್ತಿಕ ಪೂಜೆ ಅಲ್ವಾ? ಇವಾಗ ಈಗ ನಾಗ ನಮ್ಮ ನಾಗರ ಗುಡಿಯಲ್ಲಿ ಇವತ್ತು ನಮ್ಮ ಪೂಜೆ ಇತ್ತು. ಆ ಪ್ರಯುಕ್ತ ಇವರೆಲ್ಲ ನಮ್ಮ ಫ್ಯಾಮಿಲಿ ಸಮೇತ ಹೋಗಿದ್ದಾರೆ. ಆದರೆ ನಾನು ಹೋಗೋದಕ್ಕಾಗಿಲ್ಲ, ನಮ್ಮ ಸ್ಕೂಲ್ ಇತ್ತಲ್ವ, ಅದಕ್ಕೆ ಹೋಗಿರಲಿಲ್ಲ. ಹಾಗೆ ಅಲ್ಲಿ ಪೂಜೆ ನಡೆದಿರೋದೆಲ್ಲ ಒಂದು ಗ್ಲಿಮ್ಸ್ ತೆಗ್ದು ನಮ್ಮ ಅಣ್ಣ ನನಗೆ ಸೆಂಡ್ ಮಾಡಿದ್ದಾನೆ. ಅದನ್ನೇ ಇವಾಗ ನಾನು ಬಿಟ್ಟಿರೋದು. ಯಾವಾಗ್ಲೂ ಭಜನೆ ಎಲ್ಲ ಅಲ್ಲಿ ಚೆನ್ನಾಗಿ ನಡೆಯೋಕ್ಕೆ ಚೆನ್ನಾಗಿ ನಡೆಯುತ್ತೆ, ಹಾಗೆ ಪೂಜೆನೂ ಚೆನ್ನಾಗಿ ನಡೆಯುತ್ತೆ. ಅಲ್ಲಿ ದೇವಸ್ಥಾನಕ್ಕೆ ನಮ್ಮ ಪಪ್ಪ ಮೆಂಬರ್ ಕೂಡ. ಈ ದೇವಸ್ಥಾನಕ್ಕೆ ನಾವು ತುಂಬ ಚೆನ್ನಾಗಿ ಫಸ್ಟಿಂದನೂ, ಗುಡಿ ಆದಾಗ್ಲಿಂದನೂ ಅದಕ್ಕಿಂತ ಮುಂಚೆನೂ ತುಂಬ ಚೆನ್ನಾಗಿ ನಾವು ನಡ್ಕೊಂಡು ಬರ್ತಾ ಇದ್ದೀವಿ. ಅದು ನನಗೆ ನಾಗಪ್ಪ ನಾಗಮ್ಮ ಅಂತ ನನಗೆ ಫೇವ್ರೇಟೆ. ಏನೇ ಆದ್ರೂ ಅಲ್ಲಿಗೆ ನಾವು ಚೆನ್ನಾಗಿ ನಡ್ಕೊತೀವಿ, ಅದರಿಂದ ನಮಗೆ ಒಳ್ಳೆಯದಾಗಿದೆ. ಅದಕ್ಕೆ ವರ್ಷ ವರ್ಷವೂ ನಮ್ಮ ಮನೆಯಿಂದ ಒಂದು ಪೂಜೆ ಕೊಡ್ತಾನೆ ಇರ್ತಾರೆ ಯಾವಾಗ್ಲೂ. ನಮ್ಮಣ್ಣ ಅಡ್ಡ ಬಡ್ರ ಎಲ್ಲ ಅಡ್ಡ ಬಡ್ದ ಎಲ್ಲ ವಿಡಿಯೋ ತೆಗ್ದಿಟ್ಟಿದ್ದಾನೆ, ಸರಿಯಾಗಿ ಬರಲಿಲ್ಲ ಅದು. ಎಲ್ಲ ಅಡ್ಡ ಬಡ್ಡ ಅಡ್ಡ ಬಡ್ಡ ತೆಗ್ದಿಟ್ಟಿದ್ದಾನೆ. ಪಾಪ ಅವನಿಗೆ ಗೊತ್ತಾಗಿಲ್ಲ. ಅವನು ನಾನು ಹೇಳೋಕ್ಕಿಂತ ಮುಂಚೆನೇ ಅವನು ವಿಡಿಯೋ ಮಾಡಿದ್ದ, ಅದಕ್ಕೋಸ್ಕರ ಗೊತ್ತಾಗಿಲ್ಲ ಅವನಿಗೆ. ಅಡ್ಡ ಹಿಡ್ದು ಫೋ ಫೋನ್ ಅಡ್ಡ ಹಿಡ್ದು ವಿಡಿಯೋ ಮಾಡು ಅಂತ ಹೇಳಿದ್ದೆ. ಹೇಳೋಣಕ್ಕೆ ಅವನಿಗೆ ಮಧ್ಯಾಹ್ನ ನಾನು ಮಾತಾಡಿದಾಗ ಇಲ್ಲ, ಅವನು ಬ್ಯುಸಿ ಇದ್ದ, ಅದಕ್ಕೋಸ್ಕರ ಅವನಿಗೆ ನಾನು ಹೇಳೋದಕ್ಕೂ ಆಗಲಿಲ್ಲ. ಅದಕ್ಕೆ ಅವನಿಗೆ ಸರಿಯಾಗಿ ತೆಗಿಯೋಕ್ಕೆ ಗೊತ್ತಾಗಿಲ್ಲ. ಯಾಕಂದರೆ ಇದು ಯೂಟ್ಯೂಬ್ಗೆಲ್ಲ ಬಿಡೋ ಟೈಮಲ್ಲಿ ಬೇರೆ ರೀತಿಯೇ ತೆಗಿಬೇಕಾಗತ್ತೆ, ಅದು ಅವನಿಗೆ ಗೊತ್ತಾಗಲ್ಲ ಪಾಪ. ಆದರೂ ನನಗೆ ಆ ದೇವರಲ್ಲಿ ಒಂದು ಪ್ರಸಾದ ಆಗುತ್ತೆ. ಆಮೇಲೆ ಹೆಂಗೆ ಆಗುತ್ತೆ ನೀವು ನೋಡಿ, ಅಪ್ಪ ರೋಮ ಎಲ್ಲ ನಿಗುರೋಗ್ಬೇಕು ಆ ರೀತಿಯಲ್ಲಿ ಒಳ್ಳೆ ರೀತಿಯಲ್ಲಿ ಪ್ರಸಾದ ಆಗುತ್ತೆ. ನನಗೆ ನಿಜವಾಗ್ಲೂ ಅಲ್ಲಿ ಹೋಗಿ ಎದುರುಗಡೆಯಿಂದ ನೋಡೋಕ್ಕಾಗಲಿಲ್ಲ ಅಂದ್ರೂ ಇಲ್ಲಿ ನನ್ನ ಅಣ್ಣ ಒಂದು ಗ್ಲಿಮ್ಸ್ ಕಳಿಸಿರೋದ್ರಿಂದ ನಾನು ನಮ್ಮ ಪೂಜೆ ಹೇಗೆ ನಡೀತು ಅನ್ನೋದು ನನಗೆ ಗೊತ್ತಾಯಿತು. ಹಾಗೆಯೇ ಅಲ್ಲಿ ಯಾವಾಗ್ಲೂ ಚೆನ್ನಾಗೇ ಪ್ರಸಾದ ಆಗುತ್ತೆ, ಅದು ನೋಡೋದಕ್ಕೆ ಒಂದು ಖುಷಿ ಯಾವಾಗ್ಲೂ. ಓಕೆ ಫ್ರೆಂಡ್ಸ್, ಇಷ್ಟಾಗಿತ್ತು ನಮ್ಮ ದೀಪದ ಕಾರ್ಯಕ್ರಮ. ಹ್ಞೂ ಖುಷಿ ಆಗ್ತಿದೆ ನೋಡ್ತಾ ಇದ್ದರೆ. ಏನೋ ಒಂಥರ ನಮ್ಮೂರು, ನಮ್ಮೂರು ದೇವಸ್ಥಾನ, ನಮ್ಮೂರು ಜನ ಅಂದರೆ ನಮಗೊಂಥರ ಖುಷಿ. ಹ್ಞೂ ಏನು ಮಾಡೋದು, ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿತ್ತು. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ. ಹಾಗೆ ಗ್ಲಿಮ್ಸ್ ಇನ್ನೂ ಇದೆ, ನೋಡಿ, ಫುಲ್ ನೋಡಿ. ಭಜನೆ ಗಿಜನೆ ಎಲ್ಲ ಚೆನ್ನಾಗಿ ನಡೀತಾ ಇರುತ್ತೆ. ಯಾವಾಗಲೂ ಅಲ್ಲಿ ಭಜನೆ ಕಾರ್ಯಕ್ರಮ ಅಂತೂ ಭಾರಿ ಚೆನ್ನಾಗಿ ನಡೆಯುತ್ತೆ. ಸ್ವಲ್ಪ ಕೇಳಿಸ್ಕೊಳ್ಳಿ ನೀವು ಕೂಡ. ಹಾಗೆ ಅಲ್ಲಿ ಪ್ರಸಾದ ಕೂಡ ಆಗತ್ತೆ. ನಿಮಗೂ ಕೂಡ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ನಾನು ಬೇಡ್ಕೊತೀನಿ. ಆ ಪ್ರಸಾದ ಆಗೋದು ನೀವು ನೋಡಿ ಆಯಿತಾ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ. ಹಾಗೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋ ವಾಚ್ ಮಾಡಿ ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊತೀನಿ. ನೋಡಿ, ಅಲ್ಲಿ ಪ್ರಸಾದ ಆಗುತ್ತೆ, ಚೆನ್ನಾಗಿ ಬೇಡ್ಕೊಂಡೆ ಕೈ ಮುಕ್ಕೊಳ್ರಿ. ಹಾಗೆಯೇ ನಮಗೂ ಕೂಡ ನಿಮಗೂ ಕೂಡ ದೇವ್ರು ಚೆನ್ನಾಗಿಟ್ಟಿರಲಿ ಅಂತ ಹೇಳ್ಬಿಟ್ಟು ನಾನು ಬೇಡ್ಕೊತಾ ಇದ್ದೀನಿ. Okay friends, take care, bye. ಮತ್ತೆ ಸಿಗುವ.
ಶಾಂತಿ ಸಂತೋಷ ಸಮೃದ್ಧಿ ಆಯುರಾರೋಗ್ಯ.
ಶ್ರೀರಾಮದೂತಂ ಶಿರಸಾ ನಮಾಮಿ.
ಐಶ್ವರ್ಯ ಸಂತೋಷ ಸಂತೋಷ ಸಂಪತ್ತು ಕಾಪಾಡು.
ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಮರೋಗತಾ
ಸಮೃದ್ಧಿ ಆಯುರಾರೋಗ್ಯ ಆಯುಷ್ಯ ಐಶ್ವರ್ಯ ಸುಖ ಸಂಪತ್ತು ಕಾಪಾಡು. ಶಾಂತಿ ಸಮೃದ್ಧಿ ಆಯುರಾರೋಗ್ಯ ಐಶ್ವರ್ಯ ಸಂತೋಷ ಸಂಪತ್ತು ಕಾಪಾಡು.
ಅಜಾಡ್ಯಂ ವಾಕ್ಪಟುತ್ವಂ ಚ ಹನುಮಸ್ಮರಣಾತ್ ಭವೇತ್.
ಸುಖ ಸಂತೋಷ ಆಯುರಾರೋಗ್ಯ ಆಯುಷ್ಯ ಐಶ್ವರ್ಯ ಸುಖ ಸಂಪತ್ತು ಕಾಪಾಡು. ಸಂಸಾರ ಸಮೃದ್ಧಿ ಕಾಪಾಡು. ಸುಖ ಶಾಂತಿ ಸಮೃದ್ಧಿ.
ಪವನಪುತ್ರ ಹನುಮಾನಗೆ.
ಆಂಜನೇಯ ಜಯ ಬಲ ಭೀಮ ಜಯ ಭಕ್ತವರ ತುಲಿತ ಬಲಧಾಮ ಜಯ ಹನುಮಂತ ಜಯ ಎಮ್ಮ ರಕ್ಷಿಸೋನೆ ರಾಮ ವಿರೋಧಿಗಳನ್ನು ನಿಧಿಸಿಸೋ. ಜಯ ಜಯ ಹನುಮಾನ್ ಜಯ ಗುರು ಜಯ ಜಯ ಪವಮಾನ್ ಜಯ ಜಯ ಹನುಮಾನ್ ಜಯ ಗುರು ಜಯ ಜಯ ಪವಮಾನ್ ಪವನಪುತ್ರ ಹನುಮಾನ್ಗೆ ಜಯ. ಆಂಜನೇಯ ಜಯ ಬಲ ಭೀಮ ಜಯ ಭಕ್ತವರ ತುಲಿತ ಬಲಧಾಮ ಜಯ ಹನುಮಂತ ಜಯ ಎಮ್ಮ ರಕ್ಷಿಸೋನೆ ರಾಮ ವಿರೋಧಿಗಳನ್ನು ನಿಧಿಸಿಸೋ. ಜಯ ಜಯ ಹನುಮಾನ್ ಜಯ ಗುರು ಜಯ ಜಯ ಪವಮಾನ್ ಜಯ ಜಯ ಹನುಮಾನ್ ಜಯ ಗುರು ಜಯ ಜಯ ಪವಮಾನ್ ಪವನಪುತ್ರ ಹನುಮಾನ್ ಕೆ ಜಯ. ಬುದ್ಧಿ ಬಲ ಧೈರ್ಯಗಳ ಕರುಣಿಸು ಜಯ ಜಯ ಹನುಮಾನ್ ಜಯ ಗುರು ಜಯ ಜಯ ಪವಮಾನ್ ನಿರ್ಭಯತ್ವ ಆರೋಗ್ಯ ಕರುಣಿಸು ಜಯ ಜಯ ಹನುಮಾನ್ ಜಯ ಗುರು ಜಯ ಜಯ ಪವಮಾನ್ ವಾಕ್ಪಟುತ್ವ ಹರಿಸ್ಮರಣೆ
ಗಾಳಿಯಲ್ಲಿ ಅವಳ ಉಸಿರು, ಉಕ್ಕಿ ಬಾ ನದಿಯಲ್ಲಿ ಅವಳ ನಗೆ, ಪ್ರೀತಿ ಬಾ ಗಾಳಿಯಲ್ಲಿ ಅವಳ ಉಸಿರು, ಹಸಿರು ಪೈರುಗಳೇ ಅವಳ ಅಡುಗೆ, ಆ ತಾಯಿ ರೂಪವು ಹಲವು ಬಗೆ. ನೋಡು ನೋಡು ಕಣ್ಣಾರ ನಿಂತಿಹಳು, ನಗು ನಗುತ್ತಾ ಚಾಮುಂಡಿ ನಿಂತಿಹಳು. ನೋಡು ನೋಡು ಕಣ್ಣಾರ ನಿಂತಿಹಳು, ನಗು ನಗುತ್ತಾ ಚಾಮುಂಡಿ ನಿಂತಿಹಳು. ತಾಯಿ ಹೃದಯ ತಂದ ತುಂಬು ಮಮತೆಯಿಂದ ಬಾಯಲ್ಲಿ ಓ ಕಂದ ಎನ್ನುತ್ತಿಹಳು, ಪ್ರೀತಿ ಮನೆಗೆ ನಮ್ಮ ಕರೆದಿಹಳು. ನೋಡು ನೋಡು ಕಣ್ಣಾರ ನಿಂತಿಹಳು, ನಗು ನಗುತ್ತಾ ಚಾಮುಂಡಿ ನಿಂತಿಹಳು.
ಕಾಡಿನ ಸಂಜಾತೆ ವಾಂಛಿತ ಫಲದಾತೆ ಗೌರಿ ಜಗನ್ಮಾತೆ ಸುಜನ ಸುಪ್ರೀತೆ ಗೌರಿ ಜಗನ್ಮಾತೆ ಸುಜನ ಸುಪ್ರೀತೆ ತ್ರಿಭುವನ ಜನನಿ ಜಗನ್ಮೋಹಿನಿ ತ್ರಿಭುವನ ಜನನಿ.
ಈಗ ಕೊಡ್ಬೇಕು.
ಬಾಲಗೋಪಾಲ ನೀ ಹತ್ತಿರಕ್ಕೆ ಬಾರಿಯಳು. ಹೇಮನ ಗುರು ಮಹಿಮಾ, ಸಚ್ಚಿದಾನಂದ ಗುರು ಮಹಿಮಾ, ಭಾವಯ ಹೇಮನ ಗುರು ಮಹಿಮಾ, ಗುರು ಮಹಿಮಾ, ಗುರು ಮಹಿಮಾ, ಅಪಾರ ಮಹಿಮಾ ಗುರು ಮಹಿಮಾ, ಅಪಾರ ಮಹಿಮಾ ಗುರು ಮಹಿಮಾ, ಅಪಾರ ಮಹಿಮಾ ಗುರು ಮಹಿಮಾ. ರಾಮ ನಿನ್ನ ನಾಮ ಗೈವೆ ನಿತ್ಯ ಧ್ಯಾನ. ರಾಮ ನಿನ್ನ ನಾಮ ಗೈವೆ ನಿತ್ಯ ಧ್ಯಾನ. ಸ್ವಾಮಿ.
ರಂಗರಾಯಿ ರಂಗಜಾಯಿ, ಇಷ್ಟು ದಿನ ಈ ವೈಕುಂಠ ಎಷ್ಟು ದೂರವೋ ಎನ್ನುತ್ತಲಿದ್ದೆ, ದೃಷ್ಟಿಯಿಂದಲೇ ನಾನು ಕಂಡೆ. ದೃಷ್ಟಿಯಿಂದಲೇ ಶ್ರೀರಂಗಜಾಯಿ, ಇಷ್ಟು ದಿನ ಈ ವೈಕುಂಠ. ನಾಗಶಯನನ ಮೂರುತಿ ಕಂಡೆ, ಭೋಗಿ ಭೂಷಣ ಶಿವನನು ಕಂಡೆ. ನಾಗಶಯನನ ಮೂರುತಿ ಕಂಡೆ, ಭೋಗಿ ಭೂಷಣ ಶಿವನನು ಕಂಡೆ. ಭಾಗವತರ ಸಮ್ಮೇಳವ ಕಂಡೆ, ಭಾಗವತರ ಸಮ್ಮೇಳವ ಕಂಡೆ, ಕಾಗಿ ನೆಲೆಯಾಗಿ ಕೇಶವನ ಕಂಡೆ. ಎಷ್ಟು ದಿನ ಈ ವೈಕುಂಠ ಎಷ್ಟು ದೂರವೋ ಎನ್ನುತ್ತಲಿದ್ದೆ, ದೃಷ್ಟಿಯಿಂದಲೇ ನಾನು ಕಂಡೆ. ದೃಷ್ಟಿಯಿಂದಲೇ ಶ್ರೀರಂಗಶಾಯಿ, ಇಷ್ಟು ದಿನ ಈ ವೈಕುಂಠ.
ಸರಸ್ವತಿ ಕಲ್ಯಾಣಿ ಪರಶಿವೆ ಬಣಿವೇಣಿ, ಸರಸ್ವತಿ ಕಲ್ಯಾಣಿ ಪರಶಿವೆ ಬಣಿವೇಣಿ, ಹರ ಹರ ನಿಜ ರಾಣಿ ಪರಮ ಗುಣಮಣಿ, ಹರ ಹರ ನಿಜ ರಾಣಿ ಪರಮ ಗುಣಮಣಿ, ತ್ರಿಭುವನ.